ವೈವಿಧ್ಯತೆಯ ತಾಣ ನೇತ್ರಾಣಿ ಕಡಲಾಳದಲ್ಲಿ ಮತದಾನ ಜಾಗೃತಿ ಭಿತ್ತಿ ಪತ್ರವನ್ನು ಪ್ರದರ್ಶಿಸಲಾಯಿತು. ಮೇ 10ರಂದು ನಡೆಯುವ ವಿಧಾನಸಭಾ ಚುನಾವಣೆಯ ಸಂಬಂಧ ಮತದಾನ ಪ್ರಮಾಣವನ್ನು ಹೆಚ್ಚಿಸಲು ಚುನಾವಣಾ ಆಯೋಗ ವಿವಿಧ ರೀತಿಯಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ನೇತ್ರಾಣಿ ಅಡ್ವೆಂಚರ್ಸ್ ವತಿಯಿಂದ ಜೀವ ವೈವಿಧ್ಯತೆಯ ತಾಣ ನೇತ್ರಾಣಿ ಕಡಲಾಳದಲ್ಲಿ ಸ್ಕೂಬಾ ಡೈವಿಂಗ್ ಮೂಲಕ ಮತದಾನ ಜಾಗೃತಿ ಭಿತ್ತಿಪತ್ರವನ್ನು ಪ್ರದರ್ಶಿಸಿ ಗಮನ ಸೆಳೆಯಲಾಯಿತು. ವಸಂತಕಾಲದ ಈ ಸಂದರ್ಭದಲ್ಲಿ ವಸಂತೋತ್ಸವ ಕಾರ್ಯಕ್ರಮ, ಕಾವ್ಯಗಾಯನ ಮತ್ತು ಕವಿಗೋಷ್ಠಿ ಹಮ್ಮಿಕೊಂಡು ಕವಿಗಳನ್ನು ಒಂದೆಡೆ ಸೇರಿಸಿರುವುದು ಕನ್ನಡ ಸಾಹಿತ್ಯ ಪರಿಷತ್ ಅಂಕೋಲಾದ ಶ್ರೇಷ್ಠತೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಜಿಲ್ಲಾಧ್ಯಕ್ಷ ರೋಹಿದಾಸ್ ನಾಯ್ಕ್ ಹೇಳಿದರು. ಅಂಕೋಲಾ ತಾಲೂಕಿನ ಜಿಸಿ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅಂಕೋಲಾ ಘಟಕ ಹಮ್ಮಿಕೊಂಡಿದ್ದ ವಸಂತೋತ್ಸವ ಕಾರ್ಯಕ್ರಮದ ಕಾವ್ಯಗಾಯನ ಮತ್ತು ಕವಿಗೋಷ್ಠಿಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ವಸಂತ ಎಂದರೆ ಜೀವನೋತ್ಸಾಹ. ಪ್ರಕೃತಿ ಈ ಸಂದರ್ಭದಲ್ಲಿ ಹಸಿರಾಗುತ್ತದೆ, ಪ್ರತಿಯೊಬ್ಬರಿಗೂ ಸ್ಫೂರ್ತಿಯನ್ನ ನೀಡುತ್ತದೆ. ಭಾರತದಲ್ಲಿ ಈ ಸಂದರ್ಭದಲ್ಲಿ ರಂಗಪಂಚಮಿಯನ್ನ ಆಚರಿಸುತ್ತಾರೆ. ಜೀವನದ ಅತ್ಯಂತ ಮಹತ್ವದ ಕಾಲ ವಸಂತ ಕಾಲ ಎಂದು ಹೇಳಿದರು.
ವಸಂತ ಕಾಲದಲ್ಲಿ ನಮ್ಮ ಮಾಮರಗಳಿಗೆ ಹೂವು ಇನ್ನೂ ಬಿಡ್ತಾನೆ ಇದೆ. ವಸಂತ ಕಾಲದಲ್ಲಿ ಬಿಡಬೇಕಾದಂತಹ ಫಲಗಳು ಬರ್ತಾನೆ ಇದೆ. ಸೃಷ್ಟಿ ಅಂಕೋಲಾದಲ್ಲಿ ಸುಂದರವಾಗಿದ್ದಷ್ಟು ಈ ಹೂವು, ಹಣ್ಣು, ಪಕ್ಷಿಗಳಿರುವಂತಹ ಜಾಗ ಇದು ಅಂಕೋಲ. ನಮ್ಮ ಈಗ ಸಾಹಿತ್ಯ ಲೋಕದಲ್ಲಿಯೂ ನನ್ನ ಅವಧಿಯಲ್ಲಿ ಅತ್ಯಂತ ಪ್ರೀತಿಸುವಂತಹ ಒಂದು ನಮ್ಮ ತಾಲೂಕು ನನಗೆ ಅಂಕೋಲ ಆಗಿದೆ. ಹಾಗೆ ಅನೇಕ ಕವಿಗಳನ್ನು, ಸ್ನೇಹಿತರನ್ನ ಹೊಂದಿರುವಂತಹ ಒಂದು ತಾಲೂಕು ನಮ್ಮ ಅಂಕೋಲ ತಾಲೂಕಾಗಿದೆ. ಹೀಗಾಗಿ ನಾವೆಲ್ಲ ಕಾರ್ಯಕ್ರಮಗಳನ್ನು ಸಮೇತ ಅಂಕೋಲದ ಮಾರ್ಗದರ್ಶನದಲ್ಲೇ ನಮ್ಮ ಸಾಹಿತ್ಯ ಪರಿಷತ್ನಲ್ಲಿ ಮಾಡಿದ್ದಿದೆ. ಮಾನ್ಯ ವಿಷ್ಣು ನಾಯಕರು ಇವತ್ತು ಉಪಸ್ಥಿತರಿದ್ದಾರೆ. ಅವರು ನಮಗೆಲ್ಲರಿಗೂ ಅನೇಕ ಸಂದರ್ಭದಲ್ಲಿ ಮಾರ್ಗದರ್ಶಕರಾಗಿ ನಮ್ಮ ಎಲ್ಲ ಸಾಹಿತ್ಯ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಮಾಡಿ, ಅಂಕೋಲ ಅಂದರೆ ಅವರಿಗೆ ತಮ್ಮ ಪ್ರಾಣ. ಅಂಕೋಲ ಅಂತ ಹೇಳೋದು ಒಂದು ಸಾಹಿತ್ಯ ಕ್ಷೇತ್ರ. ಅಂಕೋಲಾದಲ್ಲಿರುವಂಥ ಅನೇಕ ಜನರನ್ನು ಹೊರಗೆ ತಂದಂಥ, ತೋರಿಸಿದಂಥ ಕೀರ್ತಿ ಅವರಿಗೂ ಸಲ್ಲುತ್ತದೆ. ಮತ್ತು ನಮ್ಮ ಸಾಹಿತ್ಯ ಪರಿಷತ್ತಿನ ಅನೇಕ ಚಟುವಟಿಕೆಗಳಲ್ಲಿ ಅಂಕೋಲವನ್ನೇ ಕೇಂದ್ರವಾಗಿ ಇಟ್ಟುಕೊಂಡು ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಅನೇಕ ಕವಿಗಳಿಲ್ಲಿಂದ ಕೂತ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಕವಿಗಳಿಗಾಗಿ ಇದು ವಸಂತೋತ್ಸವವನ್ನು ನನ್ನ ಶಿಷ್ಯ ಗೋಪಾಲ್ ಅವರು ಮಾಡಿರುವಂಥದ್ದು ಬಹಳ ಪ್ರೀತಿಯ ಕೆಲಸ ಅಂತ ನನಗೆ ಅನಿಸ್ತದೆ.
ಕಾರ್ಯಕ್ರಮದ ಮುಖ್ಯ ಅತಿಥಿ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ರಾಮಕೃಷ್ಣ ಗುಂದಿ ಮಾತನಾಡಿ, ಇದು ಮಾತನಾಡುವ ಸಮಯವಲ್ಲ, ವಸಂತೋತ್ಸವದ ಕಾವ್ಯಗಾಯನ ಮತ್ತು ಕವಿಗೋಷ್ಠಿಯನ್ನ ಆಸ್ವಾದಿಸುವ ಸಮಯ. ವಸಂತಕಾಲಕ್ಕೆ ಅಂತಹ ಮಹತ್ವತೆ ಇದೆ ಎಂದು ಹೇಳಿದರು.
ಕವಿಗಳು ಏನೇನು ಸ್ಫೂರ್ತಿಯನ್ನು ಪಡ್ಕೊಂಡಿದ್ದಾರೆ ಮತ್ತು ಅದರ ಮೂಲಕವಾಗಿ ಎಂಥ ಚಂದದ ಕವಿತೆಗಳನ್ನು ಅಭಿವ್ಯಕ್ತಪಡಿಸಿದ್ದಾರೆ ಎಂಬ ಕುತೂಹಲಿಗಳು ನಾವೆಲ್ಲ. ಹಾಗಾಗಿ ಕವಿತೆಗಳನ್ನು ಕೇಳುವ ಮತ್ತು ಅದನ್ನು ಗಾಯಕರು ಹಾಡುವ ಆನಂದದ ಅನುಭೂತಿಗಾಗಿ ನಾವೆಲ್ಲ ಮಾನಸಿಕವಾಗಿ ಸಿದ್ಧವಾಗಿರುವಾಗ ಇಲ್ಲಿ ಮಾತು ಅಪ್ರಸ್ತುತ. ಇಂದಿನ ದಿನದ ಬಗ್ಗೆ ಪ್ರಾಕೃತಿಕ ವಿವರಗಳನ್ನು ಕೇಳುವಾಗ ಭಯ ಆಗ್ತದೆ. ನಾವು ಬಿಸಿಲಲ್ಲೇ ನಿಂತರೂ ನಮ್ಮ ನೆರಳು ಕೂಡ ನಮಗೆ ಕಾಣಿಸಿದಷ್ಟು ಒಂದು ಬೀಭತ್ಸ ಸನ್ನಿವೇಶಕ್ಕೆ ನಾವು ಮುಖಾಮುಖಿಯಾಗುವಂತಹ ದಿವಸ ಇದು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಸಪ ಅಂಕೋಲಾ ಘಟಕದ ಅಧ್ಯಕ್ಷ ಗೋಪಾಲಕೃಷ್ಣ ನಾಯಕ್ ಮಾತನಾಡಿ, ಅಂಕೋಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಲವಾರು ವಿಧಾಯಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ವಸಂತಕಾಲದ ಈ ಗಳಿಗೆಯಲ್ಲಿ ನಮ್ಮ ನಡುವೆ ಇರುವ ಕವಿಗಳು ಮತ್ತು ಗಾಯಕರನ್ನ ಕರೆದು ಕಾವ್ಯಗಾಯನ ಮತ್ತು ಕವಿಗೋಷ್ಠಿಯನ್ನ ಏರ್ಪಡಿಸಿದ್ದೇವೆ. ಹಲವು ಕವಿಗಳು ಈ ಕವಿಗೋಷ್ಠಿಯಲ್ಲಿಯೂ ಮತ್ತು ಹಲವರು ಕಾವ್ಯಗಾಯನದಲ್ಲಿಯೂ ಪಾಲ್ಗೊಂಡು ಕಾರ್ಯಕ್ರಮದ ಮಹತ್ವವನ್ನ ಹೆಚ್ಚಿಸಿದ್ದಾರೆ ಎಂದರು. ವೇದಿಕೆಯಲ್ಲಿ ಹಿರಿಯ ಸಾಹಿತಿಗಳಾದ ವಿಷ್ಣು ನಾಯ್ಕ್, ಶಾಂತಾರಾಮ್ ನಾಯಕ್ ಹಿಚ್ಕಡ ಉಪಸ್ಥಿತರಿದ್ದು ಮಾತನಾಡಿದರು. ಜಿಸಿ ಕಾಲೇಜಿನ ಪ್ರಾಚಾರ್ಯ ಸಿದ್ದಲಿಂಗ ಸ್ವಾಮಿ ವಸ್ತ್ರದ ಸ್ವಾಗತಿಸಿದ್ರು. ಪಿಎಂ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಪಾಲ್ಗುಣ ಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಜಗದೀಶ್ ನಾಯಕ್ ಹೊಸಕೇರಿ ವಂದಿಸಿದ್ರು. ವಿದ್ಯಾರ್ಥಿನಿ ಶ್ರೀನಿಧಿ ನಾಯಕ್ ಮತ್ತು ಶಿಕ್ಷಕ ಬಾಲಚಂದ್ರ ನಾಯಕ್ ನಿರ್ವಹಿಸಿದ್ರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಸೇರಿದಂತೆ ಹಿರಿಕಿರಿ ಸಾಹಿತಿಗಳು, ಸಾಹಿತ್ಯಾಸಕ್ತರು ಉಪಸ್ಥಿತರಿದ್ದರು. Vishnu Naik, Shantaram Nayak Hichkada, Mohan Habbu, NV Nayak Bavikeri, J Premananda, Phalguna Gowda, Renuka Ramananda, Akshata Krishnamurthy ರಚಿಸಿರುವ ಕಾವ್ಯಗಳನ್ನ ಚೈತ್ರ ರಮಾಕಾಂತ್ ನಾಯಕ್ ಖಂಡಗಾರ, ಶೀತಲ್ ಆಗೇರ, ಪ್ರಶಾಂತ್ ಅಮದಳ್ಳಿ, ನೀತಾ ಶೇಟ್, ಸೀಮಾ ಗೌಡ ಹಾಡಿದ್ರು. ನಾಗರಾಜ್ ಚಾಂಬ್ಳೇಕರ, ಪರಮೇಶ್ವರ್ ಹಿರೇಮಠ ಹಿನ್ನೆಲೆ ಸಂಗೀತ ಒದಗಿಸಿದ್ರು. ನಾಗೇಂದ್ರ ನಾಯಕ್ ತೊರಕೆ, ವಿಠಲ್ ಗಾಂವ್ಕರ್, ಕೃಷ್ಣ ನಾಯಕ್ ಹಿಚ್ಕಡ, ನಾಗೇಶ್ ದೇವ ಅಂಕೋಲೇಕರ್, ಗಣಪತಿಗೌಡ ಹೊನ್ನಳ್ಳಿ, ಮೋಹನ್ ಹೆಗ್ರೆ, AR Gowda, GR Tandel, doctor Archana Lakshmi Nayak, Arun Gowda, Sandhya Nayak, Nagaraj Nayak, Dinakar Nayak, Rama Nayak ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ರು. ಕೇಂದ್ರ ಸಚಿವ ಶ್ರೀಪಾದ್ ನಾಯ್ಕರು ಬಿಜೆಪಿ ಅಭ್ಯರ್ಥಿ ಶ್ರೀಮತಿ ರೂಪಾಲಿ ನಾಯ್ಕರ ಪರ ಕಾರವಾರ ನಗರಸಭೆ ಸದಸ್ಯೆ ಮೀನಾಕ್ಷಿ ಕಲ್ಗುಟ್ಕರರ ವಾರ್ಡ್ ನಂಬರ್ 25ರಲ್ಲಿ ಮಂಗಳವಾರ ಪ್ರಚಾರ ಮಾಡಿದರು. 20 ವರ್ಷಗಳಲ್ಲಿ ಯಾವ ಶಾಸಕರ ಕೈಯಲ್ಲೂ ಆಗದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಹಿಳಾ ಶಾಸಕಿ ದಿಟ್ಟತನದಿಂದ ಮಾಡಿ ತೋರಿಸಿದ್ದಾರೆ. ಅನೇಕ ಯೋಜನೆಗಳು ಚಾಲ್ತಿಯಲ್ಲಿವೆ. ಹತ್ತು ಹಲವು ಯೋಜನೆಗಳನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಚಾಲನೆ ನೀಡಲಿದ್ದಾರೆ. ಕಾರಣ ಮತ್ತೊಮ್ಮೆ ಬಿಜೆಪಿಯ ಅಭ್ಯರ್ಥಿಯಾದ ಶ್ರೀಮತಿ ರೂಪಾಲಿ ಎಸ್ ನಾಯ್ಕರನ್ನ ಆಯ್ಕೆ ಮಾಡಿ ಕ್ಷೇತ್ರದ ಮತ್ತಷ್ಟು ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಎಂದರು.
सभेक माचयेर उपस्थित आमचे ह्या मंडळाचे अध्यक्ष, खूब तुमकां मेळून खूब आनंद जाता. कारवार आनी गोंय आमचो संबंद नागराज बाबान तुमचे समोर दवरलेलो आसा. आमच्याच राज्याचो एक भाग, जो शासकीय न्हय पण अनऑफिशियली म्हणटात, अशे तरेचे लिंक्स आनी नाते कारवारचे आमचे कडेन आसा. आनी म्हाका खूब याद जाता की हांव जेन्ना सामकें एकदम ल्हान आशिल्लें तेन्ना नातें खंयच्यान सुरू जालां तें हांव पयलीं मातशी दोन शब्दांक सांगता की आमचे पयलीं पातमारेचो धंदो आशिल्लो आनी आमचे सगळे जाणटेले बापूय, आजो बिजो हे सगळे ते व्हडले पातमारी घेवन हांगा येता, कारवारा येताले. हांव ल्हान आसतना सुद्दां खूब फावटी हांगा आयला आनी म्हाका दिसता तेन्नाच्यान जे रिलेशन कारवार, अंकोला किंवा बिलगिरी ह्या सगळ्या हेजेर आशिल्लें तेच डेफिनेटली फुडें कंटिन्यू जाल्लें आसा.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಬಿಜೆಪಿ ನಗರ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ, ಬಿಜೆಪಿ ಜಿಲ್ಲಾ ವಕ್ತಾರ ನಾಗರಾಜ್ ನಾಯಕ್, ನಿಕಟಪೂರ್ವ ವಕ್ತಾರ ರಾಜೇಶ್ ನಾಯಕ್, ನಗರಸಭೆ ಉಪಾಧ್ಯಕ್ಷ ಪ್ರಕಾಶ್ ನಾಯ್ಕ್, ಜಿಲ್ಲಾ ಮಹಿಳಾ ಮೋರ್ಚಾ ಪ್ರಮುಖೆ ಶ್ರೀಮತಿ ನಯನಾ ನೀಲಾವರ್, ನಗರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಮನೋಜ್ ಬಾಂದೇಕರ್, ಪ್ರಮುಖರಾದ ಸೂರ್ಯಪ್ರಕಾಶ್ ಬಶೆಟ್ಟಿ, ವಿಎಂ ಹೆಗಡೆ ಹಾಗೂ ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸಿದ್ರು. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಬಹುಮತ ಪಡೆದು ಮತ್ತೊಮ್ಮೆ ಅಧಿಕಾರಕ್ಕೆ ಬರಲಿದೆ ಎಂದು ಕೇಂದ್ರ ಸಚಿವ ಶ್ರೀಪಾದ್ ನಾಯ್ಕ್ ಹೇಳಿದರು. ಅಂಕೋಲಾ ತಾಲೂಕಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭಾರತೀಯ ಜನತಾ ಪಕ್ಷದ ಪರವಾದ ವಾತಾವರಣ ಎಲ್ಲೆಡೆ ಕಂಡುಬರುತ್ತಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿರುವ ಅಭಿವೃದ್ಧಿ ಕೆಲಸಗಳು ರಾಜ್ಯದಲ್ಲಿ ಮತ್ತೊಮ್ಮೆ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬರಲು ನೆರವಾಗಲಿದೆ ಎಂದರು. ಕಾರವಾರ ಅಂಕೋಲಾ ಕ್ಷೇತ್ರದಲ್ಲಿ ಶಾಸಕಿ ರೂಪಾಲಿ ನಾಯ್ಕ್ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡಿದ್ದು, ಮತ್ತೊಮ್ಮೆ ಅವರು ಶಾಸಕರಾಗುವುದು ಖಚಿತ ಎಂದ ಅವರು, ಕಾರವಾರ ಅಂಕೋಲಾ ಸುತ್ತಮುತ್ತಲಿನ ಕೊಂಕಣಿ ಭಾಷಿಕ ಜನರು ಸಹ ಸದಾ ಭಾರತೀಯ ಜನತಾ ಪಕ್ಷದ ಪರವಾದ ಒಲವನ್ನ ತೋರುತ್ತಾ ಬಂದಿದ್ದು, ಈ ಬಾರಿಯೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಿಜೆಪಿಗೆ ಬೆಂಬಲ ನೀಡಲಿದ್ದಾರೆ. ಗೋವಾ ರಾಜ್ಯದಲ್ಲಿ ಕೆಲಸದಲ್ಲಿದ್ದ ಈ ಭಾಗದ ಮತದಾರರಿಗೆ ಮತದಾನದಲ್ಲಿ ಪಾಲ್ಗೊಳ್ಳಲು ಗೋವಾ ಸರ್ಕಾರದಿಂದ ಅವಕಾಶ ಮಾಡಿಕೊಡಲಾಗುವುದು ಎಂದು ತಿಳಿಸಿದರು.
वातावरण आमी सांगपाची गरज ना. जें वातावरण आसा तें इतकें उत्कृश्ट आसा की तातूंत निवडून येवपाचें वातावरण ताचे पेक्षा मोठें आसा अशें म्हाका दिसता. आनी बहुमतान, मॅक्झिमम मार्जिनान बाय रुपाली नायक निवडून येतले, कारण कार्यकर्त्याचो उत्साह, लोकांचो सपोर्ट, जे हांव दोन तीन कडेन गेलो आतां तातूंतल्यान भरपूर सपोर्ट आसा. आनी हें सगळें तांचें जें काम आसा, गेली 5 वर्सांक जें केल्लें काम आसा, मागीर कर्नाटका सरकारचें काम आसूं, केंद्र सरकारचो सपोर्ट आसूं, ह्या सगळ्या माध्यमातून सामान्य मनशा पर्यंत विकास पावोवपाचें काम ह्या सगळ्या 5 वर्सांक जाल्लें आसा. आनी त्याच लागून आमकां पूर्ण खात्री आसा की गेल्या मार्जिना पेक्षा डबल मार्जिनान बाय रुपाली निवडून येतले आनी कर्नाटकाक भारतीय जनता पक्षाचें सरकार परत आपल्या स्वताच्या मेजॉरिटीन जातलें अशें सांगता.
ಕಾರವಾರ ಅಂಕೋಲಾ ಕ್ಷೇತ್ರದ ಅಭ್ಯರ್ಥಿ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಬಿಜೆಪಿ ಪ್ರಮುಖ ಭಾಸ್ಕರ್ ನಾರ್ವೇಕರ್, ಮಾಧ್ಯಮ ವಕ್ತಾರ ನಾಗರಾಜ್ ನಾಯಕ್, ಪುರಸಭೆ ಉಪಾಧ್ಯಕ್ಷೆ ರೇಖಾ ಗಾಂವ್ಕರ್, ಮಹಿಳಾ ಮೋರ್ಚಾ ಪ್ರಭಾರಿ ಅನುರಾಧಾ ನಾಯ್ಕ್, ಪ್ರಮುಖರುಗಳಾದ ಆರತಿ ಗೌಡ, ಸುಬ್ರಹ್ಮಣ್ಯ ರೇವಣ್ಕರ್, ಬಿಂದೇಶ್ ಹೆಚ್ಕಡ, ಗಣಪತಿ ನಾಯ್ಕ್, ಸೂರಜ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಅಂಕೋಲಾಕ್ಕೆ ಆಗಮಿಸಿದ ಕೇಂದ್ರ ಸಚಿವ ಶ್ರೀಪಾದ್ ನಾಯ್ಕ್ ಹನುಮಟ್ಟದ ಶ್ರೀ ಲಕ್ಷ್ಮೀನಾರಾಯಣ ಮಹಾಮಾಯಾ ದೇವಾಲಯ, ಶಕ್ತಿದೇವತೆ ಶ್ರೀ ಶಾಂತದುರ್ಗಾ ದೇವಾಲಯ, ಶ್ರೀ ಕಾಳಿಕಮ್ಮ ಮಹಾಕಾಳಿ ದೇವಾಲಯಗಳಿಗೆ ಭೇಟಿ ನೀಡಿ ಪೂಜೆಯನ್ನ ಸಲ್ಲಿಸಿದ್ರು. ಬಡಿಗೇರಿಯ ಜಾನಪದ ಕೋಗಿಲೆ ಪದ್ಮಶ್ರೀ ಸುಕ್ರಿಗೌಡ ಅವರ ಮನೆಗೆ ಭೇಟಿ ನೀಡಿದ ಸಚಿವರು ಸುಕ್ರಜ್ಜಿಯ ಆಶೀರ್ವಾದವನ್ನ ಪಡೆದರು.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ.
ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.